ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಾಂಗ್ರೆಸ್ನ ಮಂತ್ರಿಯೊಬ್ಬರು ಹೈಕಮಾಂಡ್ಗೆ ಸೆಡ್ ಹೊಡೆದು, ಏನು ಹೈಕಮಾಂಡ್ ಆದೇಶವನ್ನು ಮಾಡಿತ್ತು, ನಿಮ್ಮ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲಬೇಕು, ಇನ್ ಕೇಸ್ ಗೆಲ್ಲಿಲ್ಲ ಅಂತಂದ್ರೆ ನಿಮ್ಮ ತಲೆದಂಡ ಫಿಕ್ಸ್, ಎಲ್ಲೆಲ್ಲಿ ಗೆಲ್ಲಲ್ವೋ ಅವ್ರ ತಲೆದಂಡ ಫಿಕ್ಸ್ ಅಂತ ಒಂದು ಟಾರ್ಗೆಟ್ ಮಾಡಿದಾಗೆ ಹೈಕಮಾಂಡ್ ಟಾರ್ಗೆಟ್ ಅನ್ನು ಫಿಕ್ಸ್ ಮಾಡಿತ್ತು. ಆದರೆ ಆ ಮಂತ್ರಿ, ಆ ಒಬ್ಬ ಮಂತ್ರಿ ಮಾತ್ರ ಯಾವುದಕ್ಕೂ ಕೇರ್ ಮಾಡ್ತಿಲ್ಲ. ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಪರವಾಗಿ ವರ್ಕ್ ಮಾಡಲ್ಲ, ಬಿಜೆಪಿ ಮತ್ತು ಜೆಡಿಎಸ್ ಪರವಾಗಿ ಕೆಲಸವನ್ನ ಮಾಡುವಂತ ಸೂಚನೆಯನ್ನ ಕೊಟ್ಟರ ಅವರು. ಸೂಚನೆಯನ್ನ ಕೊಟ್ಟರೆ ಹೈಕಮಾಂಡ್ಗೆ ನೇರವಾಗಿ ಸೆಡ್ ಹೊಡೆದ್ರ ಹಾಗಾದ್ರೆ ಅವ್ರ ತಲೆದಂಡ ಆಗುತ್ತೆ. ಹಾಗಾದ್ರೆ ಅವ್ರ ತಲೆದಂಡ ಆದ್ರೆ ಅವರು ಏನ್ ಮಾಡ್ತಾರೆ, ಭಾರತೀಯ ಜನತಾ ಪಕ್ಷ ಅವ್ರನ್ನ ಯಾವ ಥರ ನಡೆಸ್ಕೊಳ್ಳುತ್ತೆ? ಈಗಾಗಲೇ ಅವ್ರು ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಅಭ್ಯರ್ಥಿ ಪರವಾಗಿ, ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಕೆಲಸವನ್ನ ಮಾಡೋ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಸೊ ಅವ್ರು ಯಾರು? ಒಂದ್ ವೇಳೆ ಅವರು ಆ ರೀತಿ ಸೂಚನೆಯನ್ನ ಕೊಟ್ಟರೆ ಮುಂದೆ ಅವರ ಭವಿಷ್ಯ ಏನು? ಕಾಂಗ್ರೆಸ್ ಅವ್ರ ತಲೆದಂಡ ಮಾಡುತ್ತಾ ಏನಾಗುತ್ತೆ? ಅವರಷ್ಟು ರೆಬೆಲ್ ಆಗ್ಲಿಕ್ಕೆ ಕಾರಣ ಏನು? ಎಲ್ಲವನ್ನ ನಿಮ್ಗೆ ತಿಳಿಸ್ಕೊಡ್ತಾರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಹಂಚಿಕೆ ಆಗ್ಬೇಕಾದ್ರೆ ಕೊನೆಯಲ್ಲಿ 5 ಕ್ಷೇತ್ರಗಳನ್ನ ಪೆಂಡಿಂಗ್ ಇಟ್ಕೊಂಡಿತ್ತು. ಕಾರಣ ಏನಂದ್ರೆ ಅಲ್ಲಿ ಬಂಡಾಯ ಆಗ್ತಾ ಇದೆ, ಅಲ್ಲಿ ಹೋರಾಟ ಆಗ್ತಾ ಇದೆ. ಒಂದ್ ವೇಳೆ ಅಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಒಂದು ಬಣ ಕೊಟ್ಟರೆ ಇನ್ನೊಂದು ಬಣ ಬಂಡಾಯ ಹೇಳುವಂತ ಚಾನ್ಸಸ್ ಇದೆ ಅನ್ನೋ ಕಾರಣಕ್ಕೆ ಪೆಂಡಿಂಗ್ ಇಟ್ಟಿತ್ತು. ಅಂತಿಮವಾಗಿ 4 ಕ್ಷೇತ್ರಗಳಲ್ಲಿ ಅನೌನ್ಸ್ ಮಾಡಿ ಕೊಟ್ಟರು. ಬಟ್ ಒಂದು ಕ್ಷೇತ್ರವನ್ನ ಮತ್ತು ಪೆಂಡಿಂಗ್ ಇಟ್ಟು ತುಂಬಾ ಕಷ್ಟಪಟ್ಟು ಕೊನೆಗೆ 2 ಬಣವನ್ನು ಹೊರತುಪಡಿಸಿ ಮೂರನೇ ಒಬ್ಬರಿಗೆ ಬಿ ಫಾರಂ ಅನ್ನ ಹೈಕಮಾಂಡ್ ಇಶ್ಯೂ ಮಾಡ್ತು, ಅಲ್ಲಿ ಕ್ಯಾಂಡಿಡೇಟ್ ಮಾಡ್ತು. ಆಗಿದ್ದೇ ತಡ ಹೈಕಮಾಂಡ್ ಏನಿತ್ತು, ಇಬ್ಬರಿಗೂ ಸೇರಿರ್ತಕ್ಕಂಥ ಮೂರನೇ ವ್ಯಕ್ತಿಗೆ ಟಿಕೆಟ್ ಕೊಟ್ಟದ್ರಿಂದ ಇಲ್ಲಿ ಬಣ ಬಡಿದಾಟ ನಿಂತೋಗುತ್ತೆ ಅಂತ. ಆದರೆ ಅಲ್ಲಿ ಆಗಿದ್ದೇ ಬೇರೆ. ಯಾವಾಗ ಇವರು ತನ್ನ ಬಣದ ಕ್ಯಾಂಡಿಡೇಟ್ಗೆ ಅಥವಾ ತನ್ನ ಅಳಿಯನ ಚಿಕ್ಕ ಪೆದ್ದಣ್ಣನಿಗೆ ಟಿಕೆಟ್ ಕೊಡ್ಲಿಲ್ವೋ, ಮುನಿಯಪ್ಪ ಫುಲ್ ರಾಂಗ್ ಆದ್ರು. ಜೊತೆಗೆ ಕೇವಲ ರಾಂಗ್ ಆಗಿ ಸುಮ್ಮನೆ ಇರೋದಲ್ಲ, ಅವರನ್ನು ಯಾವುದೇ ಕಾರಣಕ್ಕೂ ಗೆಲ್ಲಕ್ ಬಿಡಲ್ಲ, ನಾನು ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ಕೆಲಸವನ್ನ ಮಾಡ್ತೇನೆ, ಅವ್ರ ಪರವಾಗಿ ಕೆಲಸವನ್ನ ಮಾಡ್ತೇನೆ ಅನ್ನೋ ಮಾತುಗಳನ್ನ ಸೂಚನೆಯನ್ನ ಕೊಡ್ತಾ ಬಂದಿದ್ದಾರೆ. ಇದಕ್ಕೆ ಕಾರಣ ಏನಂತ ಅಂದ್ರೆ, ಯಾವಾಗ ಇಲ್ಲಿ ಚಿಕ್ಕಪೆದ್ದಣ್ಣಿಗೆ ಟಿಕೆಟ್ ಮಿಸ್ ಆಗಿ ಗೌತಮ್ ಅವ್ರಿಗೆ ಟಿಕೆಟ್ ಅನೌನ್ಸ್ ಆಯ್ತಾ ಕೋಲಾರದಲ್ಲಿ, ಕೂಡಲೇ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಜೊತೆಗೆ ಜೆಡಿಎಸ್ ಹೈಕಮಾಂಡ್ಗಳು ಒಗ್ಗೂಡಿ ಮುನಿಯಪ್ಪ ಅವರನ್ನ ಸಂಪರ್ಕಿಸ್ತಾರೆ. ಮುನಿಯಪ್ಪ ಜೊತೆ ಮಾತಾಡಿದಂಥ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್, ಒಂದ್ ವೇಳೆ ನೀವು ನನಗೆ ಸಹಾಯವನ್ನ ಮಾಡಿದ್ರೆ, ನಮ್ಮ ಕ್ಯಾಂಡಿಡೇಟ್ನ ನೀವು ಗೆಲ್ಲಿಸ್ಕೊಟ್ರೆ, ನಮ್ಮ ಕ್ಯಾಂಡಿಡೇಟ್ ಗೆದ್ರೆ ಮುಂದೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದೇ ಪುನಃ ನಾವು ಅಧಿಕಾರಕ್ಕೆ ಬರ್ತೇವೆ, ಕೇಂದ್ರದಲ್ಲಿ ನಮ್ಮದೇ ಸರ್ಕಾರ ರಚನೆ ಆಗುತ್ತೆ, ನಾವು ನಿಮ್ಮನ್ನ ಮಂತ್ರಿಯಾಗಿ ಮಾಡ್ತೇವೆ. ಒಂದ್ ವೇಳೆ ಕಾಂಗ್ರೆಸ್ ಸರ್ಕಾರ ನಿಮಗೆ ನಾವು ನಿಮ್ಮ ತಲೆದಂಡ ಮಾಡಿ ಪಕ್ಷದ ಉಚ್ಚಾಟನೆಯನ್ನ ಮಾಡಿದ್ರೆ ಅಥವಾ ಮಂತ್ರಿ ಪದವಿಯಿಂದ ಕಿತ್ತಾಕಿದ್ರೆ ನಿಮ್ಮ ಪರವಾಗಿ ನಾವು ನಿಲ್ತೇವೆ, ನೀವು ನಮ್ಮ ಪಕ್ಷಕ್ಕೆ ಬನ್ನಿ, ನಾವು ನಿಮ್ಮನ್ನ ಮಂತ್ರಿಯಾಗಿ ಮಾಡ್ತೇವೆ, ಗೆಲ್ಲಿಸ್ಕೆ ಬಂದು ಮಂತ್ರಿಯಾಗಿ ಮಾಡ್ತೇವೆ. ಎಲ್ಲದರ ಜೊತೆಗೆ ಇನ್ನೊಂದೇನಂದ್ರೆ, ನಾವು ಈ ಚುನಾವಣೆ, MP ಚುನಾವಣೆ ಮುಗಿದ ಕೂಡಲೇ, MP ಚುನಾವಣೆ ಮುಗಿದು ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋ ಶತಸಿದ್ಧ, 100ಕ್ಕೆ 100 ನಾವು ಅಧಿಕಾರಕ್ಕೆ ಬರ್ತೇವೆ. ಅಧಿಕಾರಕ್ಕೆ ಬಂದ ಕೂಡಲೇ ರಾಜ್ಯ ಸರ್ಕಾರವನ್ನ ಕೆಡವುವಂತ ಕೆಲಸ ಮಾಡ್ತೇವೆ. ಕರ್ನಾಟಕ ಸರ್ಕಾರವನ್ನ ತೆಗೆದು ಭಾರತೀಯ ಜನತಾ ಪಕ್ಷವನ್ನ ಮರುಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನೀವು ಮತ್ತೆ ನಿಮ್ಮ ಮಗಳು ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟು ನೀವು ನಮ್ಮ ಜೊತೆ ಬರೋದಾದ್ರೆ ಮುಂದೆ ಬರ್ತಕ್ಕಂಥ ಸರ್ಕಾರದಲ್ಲಿ ನೀವಿಬ್ರು ಕೂಡ ಮಂತ್ರಿಯಾಗಿರ್ತೀರಾ, ನೀವು ಮಂತ್ರಿ ಆಗ್ತೀರಾ, ಮತ್ತೆ ಬರ್ತಕ್ಕಂಥ ನಿಮ್ಮ ಮಗಳು ರೂಪಕಲನ್ನು ಕೂಡ ನಾವು ಮಂತ್ರಿ ಮಾಡ್ತೇವೆ ಅನ್ನೋ ಒಂದು ಬಿಗ್ ಆಫರ್ ಅನ್ನು ಕೊಡುವ ಮೂಲಕ ಮುನಿಯಪ್ಪ ಅವ್ರನ್ನ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಕೆಲಸವನ್ನ ಮಾಡುವಂತೆ ಮನವೊಲಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಇದಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿರ್ತಕ್ಕಂಥ ಮುನಿಯಪ್ಪ ಬಹುತೇಕ ತನ್ನ ಬೆಂಬಲಿಗರೊಂದಿಗೆ ಪಕ್ಷವನ್ನ ಬಿಡ್ಲಿಕ್ಕೆ ಒಂದು ರೀತಿ ತಯಾರಿಯನ್ನು ನಡೆಸ್ತಿದ್ದಾರೆ. ಜೊತೆಗೆ ಕಾಂಗ್ರೆಸ್ಗೆ ಸೆಡ್ ಹೊಡೆದು ಆ ಕ್ಷೇತ್ರದಲ್ಲಿ ತನ್ನ ವಿರೋಧಿ ಬಣ ರಮೇಶ್ ಕುಮಾರ್ ಬಣಕ್ಕೆ ಬುದ್ಧಿಯನ್ನು ಕಲಿಸಬೇಕು. ಕಾಂಗ್ರೆಸ್ಗೆ ಮುನಿಯಪ್ಪ ಇಲ್ದಲೆ ಜೀರೋ ಕಾಂಗ್ರೆಸ್ ಕೋಲಾರದಲ್ಲಿ, ಮುನಿಯಪ್ಪ ಇಲ್ಲದೆ ಇರ್ತಕ್ಕಂಥ ಕಾಂಗ್ರೆಸ್ ಕೋಲಾರದಲ್ಲಿ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಎಂಪಿಯನ್ನ ಅನ್ನೋ ಪಾಠವನ್ನು ಕಲಿಸ್ಬೇಕು. ಒಂದು ವೇಳೆ ಮಂತ್ರಿ ತಲದಂಡ ಆಗುತ್ತೆ ಅನ್ನೋದಾದ್ರೆ ಪಾರ್ಟಿಯನ್ನ ಬಿಡ್ಲಿಕ್ಕೂ ಕೂಡ ರೆಡಿ ಆಗ್ಬೇಕು ನಾವು ಅನ್ನೋ ತರದಲ್ಲಿ ಅವರು ಫಿಕ್ಸ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಎಲ್ಲವೂ ಅಂದ್ಕೊಂಡಂತೆ ಆದ್ರೆ ಈ ಬಾರಿ ಮುನಿಯಪ್ಪ ಅವರು ಖಂಡಿತವಾಗ್ಲೂ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಲ್ಲ, ಭಾರತೀಯ ಜನತಾ ಪಕ್ಷದ ಮೈತ್ರಿ ಅಭ್ಯರ್ಥಿ ಪರವಾಗಿ ಕೆಲಸವನ್ನ ಮಾಡಿಸಿ ಅವರನ್ನ ಗೆಲ್ಲಿಸೋ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಚುನಾವಣೆ ಮುಗಿದು ಒಂದು ವೇಳೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿದ್ದೇ ಆದ್ರೆ ಆ ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ತನ್ನ ಮಗಳ ಜೊತೆ ಭಾರತೀಯ ಜನತಾ ಪಕ್ಷವನ್ನು ಸೇರಲಿಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಂದ್ ವೇಳೆ ಮುನಿಯಪ್ಪ ಅವರು ಏನಾದ್ರು ಸೆಡ್ ಹೊಡೆದ್ರೆ, ಮುನಿಯಪ್ಪ ಅವರು ಇವ್ರ ವಿರುದ್ಧ, ಕಾಂಗ್ರೆಸ್ ವಿರುದ್ಧವಾಗಿ ಕೆಲಸವನ್ನ ಮಾಡಿದ್ರೆ ಗೌತಮ್ ಸೋಲ್ತಾರ? ಜೆಡಿಎಸ್ ಕ್ಯಾಂಡಿಡೇಟ್ ಸುಲಭವಾಗಿ ಅಲ್ಲಿ ಜಯವನ್ನು ಸಾಧಿಸಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.